ಸ್ನೇಹಿತರೆ ನೋಡಿ, ನಾನೀಗ ದೇವರೆತ್ತುಗಳನ್ನು ತೋರಿಸ್ತಾ ಇದ್ದೆ ಅವಾಗಲೇ, ಸ್ವಲ್ಪ ಮುಂದೆ ಹೋದ್ರು ಅಂತ ಮತ್ತೆ ಬೈಕ್ ತಗೊಂಡು ಹೋಗ್ತಾ ಇದ್ದೀನಿ. ಆ ದುರ್ಗದ ವೈಭವಕ್ಕಾಗಿ ಹೋರಾಡದಂತಹ ಬೇಡರ ಸಂಕೇತವಾಗಿರುವಂತಹ ಗಾದ್ರಿಮಲೆ ಹೆಬ್ಬುಲಿ ಗಾದ್ರಿಪಾಲ ನಾಯಕರ ವೈಭವದ ಮಿಂಚೇರಿ ಜಾತ್ರೆ ಇವತ್ತು ಚಿತ್ರದುರ್ಗ ನಗರಕ್ಕೆ ಆಗಮಿಸ್ತಾ ಇರುವಂಥದ್ದು. ಆ ಒಂದು ಚಿತ್ರದುರ್ಗಕ್ಕೆ ಆಗಮಿಸ್ತಾ ಇರುವಂತಹ ಒಂದು ಮಿಂಚೇರಿ ಜಾತ್ರೆಯ ಭಾಗವಾಗಿ ದೇವರೆತ್ತುಗಳು ಕೂಡ ಚಿತ್ರದುರ್ಗ ನಗರವನ್ನು ಪ್ರವೇಶ ಮಾಡ್ತಾ ಇದೆ. ಪಶುಗಳನ್ನು ದೇವರ ರೂಪವಾಗಿ ನೋಡುವಂಥದ್ದು. ನಾವೇನು ಗೋವನ್ನು ತಾಯಿ ದೇವರು ಅಂತ ನಾವೇನು ಭಾಷಣ ಮಾಡ್ತೀವಿ, ಅಕ್ಷರಶಃ ದೇವರ ರೂಪದಲ್ಲಿ ಕಾಪಾಡುವಂಥ ಕೆಲಸವನ್ನು ಮಾಡಿರುವಂತಹ ಸಮುದಾಯ ಅಂದರೆ ಅದು ಬೇಡರ ಸಮುದಾಯ. ದೇವರ ಎತ್ತುಗಳನ್ನು ಕಾಪಾಡುವಂಥ ಕಾರ್ಯ ಮಾಡಿದರೆ ಅದು ಬೇಡರು, ನಾಯಕರು, ವಾಲ್ಮೀಕಿ ಸಮುದಾಯ. ಇವರುಗಳದು ಶಾಸನಗಳು ಕೂಡ ಇದೆ. ರಾಜರಾಗಿದ್ದಾಗ ಇವರು ಭಾಳಷ್ಟು ವರ್ಷಗಳ ಕಾಲ ದೇವರ ಎತ್ತುಗಳನ್ನು, ಗೋವುಗಳನ್ನು ಉಳಿಸ್ಕೊಳ್ಳಿಕ್ಕೋಸ್ಕರವೇ ಯುದ್ಧಗಳನ್ನು ಮಾಡಿರುವಂಥದ್ದು ಕೂಡ ಇತಿಹಾಸದಲ್ಲಿದೆ ಸ್ನೇಹಿತರೆ. ಅಂಥ ಇತಿಹಾಸ ಕೂಡ ಬೇಡರಿಗೆ ಇರುವಂಥದ್ದು. ಹಾಗಾಗಿ ನೀವು ಬೇಡರು ಅಂದ ತಕ್ಷಣವೇ ವೀರರು, ಶೂರರು, ಧೀರರು. ಅಂತಹ ಬೇಡರ ಒಂದು ಪೂಜನೀಯ ವಸ್ತು ಅಂದರೆ ಅದು ಗೋಮಾತೆ. ನೋಡಿ, ಆ ಕೊಂಬುಗಳು ನೋಡಿದ್ರೆ ಹೇಳ್ಬೋದು ನೀವು, ನಮ್ಮ ನಾಟಿ ಹಸುಗಳು, ದೇಸಿ ಹಸುಗಳು ಎಷ್ಟೊಂದು ಸುಂದರವಾಗಿದ್ದಾವೆ ಹಸುಗಳು. ಆ ಹಸುಗಳು ಇಲ್ಲಿ ಸಾಗಿ ಹೋಗ್ತಾ ಇದ್ರೆ ಆ ಎದುರುಗಡೆ ಕಣ್ಣು ಮುಂದೆ ಆ ಕೋಟೆ ಕಾಣ್ತಾ ಇದ್ರೆ, ಒಂದು ಕಡೆ ಮದಕರಿ ನಾಯಕರು, ಇನ್ನೊಂದು ಕಡೆ ಗಾದ್ರಿಪಾಲ್ ನಾಯಕರು, ಜಗಳೂರು ಪಾಪ ನಾಯಕರು, ಯರಮಂಚ ನಾಯಕರು, ಹೀಗೆ ಸಾಲು ಸಾಲು ನಾಯಕರ ಇತಿಹಾಸ ನಮಗೆ ನೆನಪಾಗುತ್ತೆ. ಅವತ್ತು ಕೂಡ ಈ ರೀತಿ ದೇವರ ಎತ್ತುಗಳಾಗಿರಲಿ, ಹಸುಗಳಾಗಿರಲಿ, ದುರ್ಗದ ರಾಜರ ಕಾಲದಲ್ಲೂ ಕೂಡ ಈ ರೀತಿ ಒಂದು ಸಂಪತ್ತಾಗಿ ಈ ಗೋ ಸಂಪತ್ತಿತ್ತು ಅನ್ನೋದಕ್ಕೆ ನೆನಪಾಗ್ತಾ ಇದೆ ನನಗೆ. ಈ ಕೋಟೆಯ ಮುಂಭಾಗದಲ್ಲಿ ಈ ದೃಶ್ಯವನ್ನು ನೋಡ್ತಾ ಇರುವಂಥ ಸಂದರ್ಭದಲ್ಲಿ ಅದನ್ನು ಪಾಲನೆ ಮಾಡುವಂಥ ಕಿಲಾರಿಗಳೇನಿದ್ದಾರೆ ಬೇಡ್ರು, ಮ್ಯಾಸ ಬೇಡ್ರು, ಅವರುಗಳು ಭಾಳ ಶ್ರೇಷ್ಠವಾಗಿರ್ತಾರೆ. ಎಷ್ಟು ಅಂದರೆ ಕಾಲಿಗೆ ಚಪ್ಪಲಿಯನ್ನೇ ಹಾಕೋಲ್ಲ ಅವರು ಜೀವಿತದವರೆಗೆ. ಅವರು ಯಾರು ಇದರದ್ದು ಕಿಲಾರಿ ಇರ್ತಾರೆ ಅವರು ಪಾದರಕ್ಷೆಯನ್ನು ಧರಿಸೋದಿಲ್ಲ. ನೋಡಿ, ಅಲ್ಲಿ ನಡೀತಾ ಇದ್ದಾರೆ. ಸೂರ್ಯ ಮತ್ತು ಚಂದ್ರನ ಚಿಹ್ನೆಯನ್ನು ಅವರ ಫ್ಲಾಗ್ನಲ್ಲಿ ಹಾಕಿದ್ದಾರೆ. ಅಂದರೆ ಸೂರ್ಯ ಚಂದ್ರರಿರುವವರೆಗೂ ಕೂಡ ಶಾಶ್ವತವಾಗಿ ನಾವು ಈ ಕಾರ್ಯವನ್ನು ಮಾಡ್ತೀವಿ ಅನ್ನುವಂಥ ಒಂದು ಶಪಥ ಆ ಒಂದು ಧ್ವಜದ ಸಂಕೇತ.